ನಮಸ್ಕಾರ. ಇಷ್ಟು ದಿನ ಯಾಕಪ್ಪ ಈ Ahorathra ಅನ್ನೋ ವ್ಯಕ್ತಿ ಕಾಣಿಸ್ಕೊಂಡಿರ್ಲಿಲ್ಲ, ಯಾವ ಸ್ಟಾರ್ಗಳ ಬಗ್ಗೆನೂ ಯಾಕೆ ಮಾತಾಡಿಲ್ಲ ಅನ್ನೋ ಅನುಮಾನ ಕಾಡ್ತಾ ಇತ್ತು. ಆದರೆ ಈಗ ಕಾಟೇರ ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಆಗ್ತಾ ಇದ್ದಂಗೆನೆ ಮತ್ತೆ ಅವನು ಮತ್ತೆ ಹಳೆ ಚಾಳಿಗಳನ್ನ ಶುರು ಮಾಡ್ಕೊಂಡ. ಈಗ ಮತ್ತೆ ಸಿನಿಮಾ ನೋಡಿ ಹೊಗಳಿದಾನೆ, ಸಿನಿಮಾ ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ, ಜೊತೆಗೆ ಹೀರೋಯಿನ್ ಆಕ್ಟ್ ಮಾತ್ರ ಸೂಪರ್ ಆಗಿದೆ, ಆದ್ರೆ ಒಂದು ಸಣ್ಣ ಪುಟ್ಟ ಮಿಸ್ಟೇಕಲ್ಲಿ ಮಾಡಿದ್ದಾರೆ, ಹುಡುಗಿ ಸಿಗರೇಟ್ ಸೇದೋದು, ಇದೆಲ್ಲ ಸ್ವಲ್ಪ ನೆಗೆಟಿವ್ನು ಮಾತಾಡಿದ್ದಾರೆ. ಆದರೆ ದರ್ಶನ್ ಅವ್ರ ಕಂಡ್ರೆ ಯಾಕೆ ಇನ್ನ ಕೋಪ ಹೋಗಿಲ್ಲ ಯಪ್ಪನ್ಗೆ ಅಂತ ಅರ್ಥ ಆಗ್ತಾ ಇಲ್ಲ. ಹೆಣ್ಣು ನಿಂದಕ, ಚಂಡ, ನಾಮರ್ದ ಈ ಪದಗಳನ್ನೇ ಬಳಸ್ಕೊಂಡು ಈಗ ಮತ್ತೆ ಶುರು ಮಾಡ್ಕೊಂಡು ಅವ್ರ ಹಳೆ ಚಾಳಿಗಳನ್ನ ಮತ್ತೆ ವೈರಲ್ ಆಗಕ್ಕೆ ನೋಡ್ತಾ ಇದ್ದಾರೆ. ಯಾಕೆ ಇಟ್ಟಾಯ್ತಲ್ಲ ಸಿನಿಮಾ, ಅದೇ ಚಾಳಿಲಿ ಇಟ್ಕೊಂಡು ನಾನು ಸ್ವಲ್ಪ ಮುಂದೆ ಹೋಗೋಣ, ಜನ ಮರ್ತು ಬಿಟ್ಟಿರ್ತಾರೆ ನನ್ನ, ಸ್ವಲ್ಪ ನೆನಪಿಸ್ಕೊಳ್ಳಿ ಅನ್ನೋ ಒಂದು ತೀಟೆ ಕೆಲಸ ಮಾಡೋಕ್ಕೆ ಮತ್ತೆ ಬಂದಿದ್ದಾರೆ. ಅಷ್ಟಕ್ಕೂ ನನಗೆ ಇನ್ನೊಂದು ಏನಪ್ಪ ಅಂದ್ರೆ, ಈ ಯಪ್ಪನ ಬಗ್ಗೆ ಮಾತಾಡ್ ಮಾತಾಡ್ ನನಗಂತೂ ಬೇಜಾರಾಗೋಗಿದೆ. ಇವನಂತೆ, ಇವ್ರ ವಿಷಯ ಯಾರೋ ಚರಣ್ ಅಂತೆ, ಇವ್ರುಗಳಿಗೆ ಕನ್ನಡ ಸ್ಟಾರ್ಗಳು ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ. ಇವ್ರು ಏನು ಕನ್ನಡದ, ಇವನೆಲ್ಲೋ ಕೂತ್ಕೊಳ್ಳೋದು, ಕನ್ನಡದ ಬಗ್ಗೆ ಮಾತಾಡೋದು, ಕನ್ನಡ ನಟರ ಬಗ್ಗೆ ಮಾತಾಡೋದು, ಕರೆಕ್ಟಾಗಿ ಕಾನ್ಸೆಪ್ಟ್ ಚೆನ್ನಾಗಿದೆ ಅಂತ ಹೀರೋ ಸರಿ ಇಲ್ಲ ಅಂದ್ರೆ ಅವನು ಹೀರೋ ಸರಿ ಇಲ್ಲ ಅಂತ ಹೆಂಗೆ ಹೇಳ್ತಾ ಇದ್ದಾನಂದ್ರೆ, ಸಿನಿಮಾದಲ್ಲಿರೋಂಥ ದರ್ಶನ್ ನಿಜದ ರೂಪದಲ್ಲೂ ಅಂದ್ರೆ ನಿಜ ಜೀವನದಲ್ಲೂ ಕೂಡ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅವರೇ ಬೇರೆ ತರ ಇದ್ದಾರೆ, ಇಲ್ಲೇ ಬೇರೆ ತರ ಇದ್ದಾರೆ, ಆ ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ಗೂ ವ್ಯತ್ಯಾಸ ತುಂಬಾ ಇದೆ. ಅವನು ನೋಡಿದ್ರೆ ಹೆಣ್ಣು ನಿಂದಕ ನಿಜ ಜೀವನದಲ್ಲಿ, ಇಲ್ಲಿ ನೋಡಿದ್ರೆ ಸಿನಿಮಾದಲ್ಲಿ ದೊಡ್ಡ ಸಾಚ ತರ ಆಕ್ಟ್ ಮಾಡಿದ್ದಾರೆ. ಈ ರೀತಿ ಕಿದ್ಕೊಂಡು ಕಿದ್ಕೊಂಡು ಮಾತಾಡಕ್ ಶುರು ಮಾಡಿದ್ದಾರೆ. ಸುದೀಪ್ ಮೇಲಾಯ್ತು, ಯಶ್ ಮೇಲಾಯ್ತು, ದರ್ಶನ್ ಅವ್ರ ಮೇಲಾಯ್ತು, ಎಲ್ಲಾರ ಮೇಲೂ ಒಂದು ಆಪಾದನೆಗಳನ್ನ ಶುರು ಮಾಡಿದ್ರು. ಆದ್ರೆ ನಿಮ್ ಕಣ್ಣುಗಳಿಗೆ ತೆಲುಗು ಆಕ್ಟ್ರೆಸ್ಗಳು, ತಮಿಳ್ ಆಕ್ಟ್ರೆಸ್ಗಳು ಅಥವಾ ಹಿಂದಿ ಆಕ್ಟ್ರೆಸ್ಗಳು ಮಾಡ್ತಿರತಕ್ಕಂಥ ಅಡ್ವರ್ಟೈಸ್ಗಳಾಗ್ಲಿ, ಸಿನಿಮಾಗಳಾಗ್ಲಿ, ಅವ್ರ ಕಾನ್ಸೆಪ್ಟ್ಗಳಾಗ್ಲಿ ಅರ್ಥ ಆಗ್ತಾ ಇಲ್ವಾ? ಅದ್ರ ಬಗ್ಗೆ ಮಾತಾಡಕ್ ದಮ್ಮಿಲ್ವಾ? ಬರೀ ಕನ್ನಡ ಸಿನಿಮಾಗಳ ಬಗ್ಗೆ, ಕನ್ನಡ ನಟರ ಬಗ್ಗೆ ಅವಹೇಳನಕಾರಿಯಾಗಿ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಕೂತ್ಕೊಳ್ಳೋದೇ ನಿಮ್ಮ ಕೆಲಸ ಆಗೋಗಿದೆ. ನಾಚಿಕೆ ಆಗ್ಬೇಕು ನಿಮ್ಗಳಿಗೆ ಸ್ವಲ್ಪ. ಅವ್ರಿಗೆ ಹೆಣ್ಣು ನಿಂದನೆ ಮಾಡ್ಬಿಟ್ರು, ಇವ್ರು ಹಿಂಗ್ ಮಾಡ್, ಅಲ್ಲ ಕಣೆ, ಸುಮ್ ಪಾಡು ನಿನ್ ಪಾಡು ನೀನ್ ಸುಮ್ಮನಿದ್ರೆ ಯಾರೇ ಮಾಡ್ತಾರೆ, ಯಾರು ಮಾಡ್ತಾರೆ? ಏನ್ ಸುಮ್ ಸುಮ್ಮನೆ ಮಾಡಕ್ಕೆ ಆ ಅಭಿಮಾನಿಗಳಿಗೇನು ಹುಚ್ಚ ನಿನ್ ಬಗ್ಗೆ ಬೈಯಕ್ಕೆ, ಹೆಣ್ಣು ನಿಂದನೆ ಮಾಡಕ್ಕೆ? ಅವ್ರ ಅಭಿಮಾನ ಇಟ್ಕೊಂಡಿರ್ತಾರೆ, ಅಪಾರವಾದ ಅಭಿಮಾನ ಇಟ್ಕೊಂಡಿರ್ತಾರೆ. ಈಗ ನೀನು ಹೆಣ್ಮಕ್ಳ ಬಗ್ಗೆ ಎಷ್ಟು ಗೌರವ ಇಟ್ಕೊಂಡಿದೀವೋ ಅದಕ್ಕಿಂತ ಡಬಲ್ ಆಗಿ ಇವ್ರು ಇಲ್ಲಿ ಇಟ್ಕೊಂಡಿರ್ತಾರೆ ಅವರ ಸ್ಟಾರ್ಗಳ ಮೇಲೆ. ಆ ಅಭಿಮಾನ ಇರೋದಕ್ಕೆ ಅವ್ರು ಬೈತಾರೆ. ನಿಮ್ಗೆ ಹೆಣ್ಮಕ್ಳು ಬೈದ್ರೆ ಹೆಂಗ್ ಉರಿ ಬರುತ್ತೋ ಹಂಗೆ ಸ್ಟಾರ್ಗಳಿಗೆ ಬೈದ್ರೆ ಅವ್ರ ಅಭಿಮಾನಿಗಳು ಉರಿ ಬರುತ್ತೆ. ಈ ಸಣ್ಣ ಒಂದು ಎಳೆನ ಅರ್ಥ ಮಾಡ್ಕೊಳ್ತಾನೆ ಸುಮ್ ಸುಮ್ನೆ ಸುಮ್ ಸುಮ್ನೆ ಕಾಲ್ ಕೆರ್ಕೊಂಡು ನಂದೆಲ್ಲಿಡ್ಲಿ ನನ್ಗೋಪಾಲ್ ಅಂತ ಬರ್ತಾನೇ ಇರ್ತಿಲ್ಲ ಯಾಕೆ? ಅಷ್ಟಕ್ಕೂ ಸಿನಿಮಾ ನೋಡಿದ್ಯಾ, ಖುಷಿ ಪಟ್ಟಿದ್ಯಾ ತಾನೆ? ಒಳ್ಳೆ ಮಾತಾಡು.
ಒಳ್ಳೆ ಮಾತಾಡಿ, ಇವಾಗ್ಲಾದ್ರೂ ಒಳ್ಳೆ ಮಾತಾಡು. ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಚಿತ್ರ, ಒಂದು ಸಂದೇಶ ಅಂತ ಒಂದು ಇರೋ ಅಂತ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಎಷ್ಟೋ ಅರ್ಥ ಮಾಡ್ಕೊಳ್ಳೋದಿದೆ ಆ ಸಿನಿಮಾದಲ್ಲಿ. ಎಷ್ಟೋ ಕಾಲ ಆದ್ಮೇಲೆ ಅಂಥದ್ದೊಂದು ಚಿತ್ರ ಕನ್ನಡದಲ್ಲಿ ಬಂದಿದೆ. ಇವಾಗ ಬರೀ ಒಡಿ ಬಡಿ ಕಡಿ ಕುಡಿ ಈ ಕ್ಯಾಟಗರಿ ಇದ್ದಂಥ ಸಿನಿಮಾಗಳಿಗೆ ಈಗ ಒಂದು ಒಳ್ಳೆ ಸಂದೇಶ ಕೊಟ್ಟಿರ್ತಕ್ಕಂಥ ಚಿತ್ರ ಬಿಡುಗಡೆ ಮಾಡಿದೆ. ಅದು ತರುಣ್ ಸುಧೀರ್ ಅವರು ತುಂಬಾ ನಿರ್ದೇಶನವನ್ನು ಅಚ್ಚುಕಟ್ಟಾಗಿ ಮಾಡಿ ಒಳ್ಳೆ ಕಾನ್ಸೆಪ್ಟ್ ಸ್ಟೋರಿ ಬರೆದು ಅದಕ್ಕೆ ಅದ್ಭುತವಾಗಿ ನಟನೆ ಮಾಡಿಸಿ ದರ್ಶನ್ ಅವ್ರ ಕೈಲಿ ಒಳ್ಳೆ ಅದ್ಭುತ ನಟನ ಮತ್ತೆ ನಮ್ಮ ಕಣ್ ಮುಂದೆ ಎದ್ದು ನಿಲ್ಲಿಸಿದ್ದಾರೆ. ಅಂದ್ರೆ ಸೂಪರ್ ಸ್ಟಾರ್ನ ಮತ್ತೆ ಅವ್ರನ್ನ ಬೆಂಡ್ ಮಾಡಿ ಆಕ್ಟ್ ಮಾಡಿಸೋದಿದೆಯಲ್ಲ ಆ ಕ್ಯಾಟಗರಿನ, ಅದು ಈಗ ಎಲ್ಲ ಸ್ಕೋಪ್ ಎಲ್ಲ ಒಂದು ಏನೋ ಒಂದು ಸೂಟು ಬೂಟು ಹಾಕೊಂಡು ಏರೋಪ್ಲೇನ್ ಅಲ್ಲಿ ಯಾರೋ ಒಂದು ಐಟಮ್ಸ್ ಈ ತರ ಬಿಲ್ಡಪ್ ಕೊಟ್ಕೊಂಡು ಇರೋಂಥ ಸಿನಿಮಾಗಳ ಮಧ್ಯ ಸಿಂಪಲ್ ಆಗಿ ಒಂದು ಹಳ್ಳಿ ಹುಡುಗರ ಒಂದು ಹಳೆ ಕಾಲದಲ್ಲಿ ತರ ಒಬ್ಬ ಸಾಮಾನ್ಯ ಒಬ್ಬ ಕುಲ್ಮೆ ತರ ಮಾಡಿ ಆಕ್ಟ್ ಮಾಡಿ ಸಕ್ಸಸ್ ಮಾಡೋದು. ಅಷ್ಟು ಆಕ್ಟಿಂಗ್ ಯಾರು ಮಾಡ್ತಿದ್ರೇನೋ ಗೊತ್ತಿಲ್ಲ. ಆ ಸಿನಿಮಾ ದರ್ಶನ್ ಅವ್ರಿಗೆ ಏಳ್ ಮಾಡಿಸ್ಬೇಕು. ಸಿನಿಮಾ ಬಗ್ಗೆ ಒಳ್ಳೇದು ಮಾತಾಡಿದ್ಯಾ ಇಲ್ಲ ಅಂತಲ್ಲ, ಆದ್ರೆ ದರ್ಶನ್ ಅವ್ರ ಮೇಲೆ ಕೋಪ ಏನಕ್ಕೆ? ದರ್ಶನ್ ಅವ್ರು ಯಾವತ್ತಾರು ಬಂದಿದ್ರ ನಿನಗೆ ಕೇಳಿಕೊಂಡು ಏನಾದ್ರು? ದರ್ಶನ್ ಅವರಾಗ್ಲಿ, ಸುದೀಪ್ ಅವರಾಗ್ಲಿ, ಯಶ್ ಅವರಾಗ್ಲಿ ಬಂದು ನಿನ್ಗೆ ಏನಾದ್ರು ಬೈದಿದ್ರ? ಯಾರು ಅಭಿಮಾನಿ ಬೈದಿದ್ದಕ್ಕೆ ಅಷ್ಟಾರ್ಗಳಿಗೆ ಏನಕ್ಕೆ ಅವಮಾನ ಮಾಡ್ತೀಯ? ಅಷ್ಟು ದಮ್ಮಿದ್ರೆ ನಿನ್ ಪಡ ನೀನು ಸುಮ್ಮನಿರು. ಒಳ್ಳೆ ಕೆಲಸ ಮಾಡಿದ್ರೆ ಯಾರು ಬೈತಾರಪ್ಪ? ಯಾರು ಬೈತಾರೆ? ಯಾರು ಬೈಯಲ್ಲ. ನೀನು ಇವ್ರ ಬಗ್ಗೆ ಪ್ರಶ್ನೆ ಮಾಡ್ತೀಯ ಅನ್ನೋದಾದ್ರೆ ಫಸ್ಟು ನೀನು ಪ್ರಶ್ನಾತೀರ್ತನ, ಅದನ್ನ ಅರ್ಥ ಮಾಡ್ಕೊ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಕಾಲ್ ಕೆರ್ಕೊಂಡ್ ಬರೋ ಕೆಲಸಗಳನ್ನೆಲ್ಲ ಮಾಡಕ್ ಹೋಗ್ಬೇಡ, ಅದು ಎಲ್ಲೂ ವರ್ಕೌಟ್ ಆಗಲ್ಲ. ಒಳ್ಳೆ ರಿವ್ಯೂ ಕೊಟ್ಟಿದ್ಯಾ ಸಿನಿಮಾ ಬಗ್ಗೆ, ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ಯಾ, ನಿಜಕ್ಕೂ ಇದಕ್ಕೆ ನಾನು ಕನ್ನಡ ಅಭಿಮಾನಿಯಾಗಿ ದರ್ಶನ್ ಅವರ ಅಭಿಮಾನಿಗಳ ಪರವಾಗಿ ಧನ್ಯವಾದ ತಿಳಿಸ್ತೀನಿ. ಆದರೆ ದರ್ಶನ್ ಅವ್ರ ಬಗ್ಗೆ ಅವಹೇಳನಕಾರಿ ಮಾಡೋದಕ್ಕೆ ನಿಜವಾಗ್ಲೂ ಖಂಡಿಸ್ತೀನಿ.